ಬಜೆಟ್ ಯಾಕೆ 2 ಕೋಟಿ ಜಾಸ್ತಿ, 2 ಕೋಟಿ ಜಾಸ್ತಿ ಯಾಕೆ ಅಂತ ನೀವು ಸುಮಾರು
ಇಲ್ಲ, ನಾವು ಇದು ಅಂದಾಜು ಮಾಡಿರೋದು ಇದು. ಏನು
ಇಲ್ಲ ಹಲವಾರು ಕೆಲಸಗಳು ಒಂದು ಕಳೆದ ವರ್ಷಕ್ಕಿಂತ ಈ ವರ್ಷ 1 or 2 steps ಇನ್ನೂ ಬೇರೆ ಬೇರೆ ಕೆಲಸಗಳನ್ನ ಜಾಯಿನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆಲ್ಲ ನಮಗೆ ಸ್ವಲ್ಪ ಬೇಕು ಈ ಯಂಗ್ಸ್ಟರ್ಸ್ಗೆ.
ಮೈಕ್ ಆನ್ ಮಾಡಿ, ಮೈಕ್ ಆನ್ ಮಾಡಿ ಸಾಧು.
ಇಲ್ಲ, ಈ ಸರ್ತಿ
ಇವರು ಚಲನಚಿತ್ರ ಅಕಾಡೆಮಿ ಅಧ್ಯಕ್ಷರು ಗೊತ್ತಲ್ಲ?
ಗೊತ್ತು ಸರ್,
ಸರ್, ಅಧ್ಯಕ್ಷರು ಗೊತ್ತು, ಸದಸ್ಯರಾಗಿಲ್ಲ ಸರ್. ಅಧ್ಯಕ್ಷರು ಗೊತ್ತಿಲ್ಲ, ಸದಸ್ಯರಾಗಿ ನೇಮಕನಾಗಿಲ್ಲ. ಅಕಾಡೆಮಿ ಸದಸ್ಯರು ನೇಮಕ ಆಗಿಲ್ಲ ಸರ್.
ನಾನೇ ಮಾಡಿಲ್ಲಪ್ಪ.
ಇಲ್ಲಿ ಮಾಡ್ತೀವಿ. ಅದು ನಮ್ಮ ಡಿಸ್ಕಷನ್ ಬೇರೆ ಜಾಗದಲ್ಲಿದೆ. ಇಲ್ಲಿ ಒಂದು ಇನ್ನೊಂದು ಸ್ಟೆಪ್, ಸಮಯ ಇಲ್ಲ. ನಮ್ಮ ವಿದ್ಯಾಶಂಕರ್ ಸರ್ ಹೇಳಿದಂಗೆ ಒಂದಷ್ಟು ನಮ್ಮ ಕಮಿಟಿ ಇನ್ನೊಂದು ಸ್ವಲ್ಪ ದೊಡ್ಡದು ಮಾಡಿ ಸ್ವಲ್ಪ ಕೆಲಸಗಳು ಒಂದು ಎರಡು ಸ್ಟೆಪ್ ಮೇಲೆ ಹೋಗೋಣ ಅಂತ. ಈ ಯಂಗ್ಸ್ಟರ್ಸ್ನ ನಮ್ಮ ಬ್ಯಾಂಗ್ಳೂರು IT BT hub ಆಗಿರೋದ್ರಿಂದ ಈ ವರ್ಚುವಲ್ ವಿಜುವಲ್ಸ್ನ ರೆಡಿ ಮಾಡೋಂಥ ಯಂಗ್ಸ್ಟರ್ಸ್ನ ಒಳಗೆ ತಂದು ಮತ್ತು ಶಾರ್ಟ್ ಫಿಲಮ್ಸು,
ಎಲ್ಲ ಕಾಣಬಾರ್ದಾಗ ಹಾಕ್ಬಿಡಿ ಇದನ್ನ, ಎಲ್ರಿಗೂ ಕಾಣೋ ರೀತಿ ಹಾಕಿ.
ಅದೇ ಸರ್ ಕ್ರಿಯೇಟ್ ಮಾಡಿದ್ಮೇಲೆ ಕಾಣಿಸುತ್ತೆ.
ಪತ್ರಿಕೆಯಲ್ಲಿ, ಟಿವಿನಲ್ಲಿ ವಿಚಾರ.
ಒಂದಷ್ಟು ನಮ್ಮ ಕನ್ನಡ ಸಿನಿಮಾಗಳು ಇನ್ನೂ ಸೇಲ್ ಆಗದಿರೋಂಥ ಭಾಳ ಸಿನಿಮಾಗಳಿದೆ. ಅದಕ್ಕೆ ನೆಟ್ಫ್ಲಿಕ್ಸ್ ಅವರು ಬೇಕಾದಷ್ಟು ಬೇರೆ ಬೇರೆಯವ್ರನ್ನ DD1 ಇದು ZEE5 ಇವ್ರನ್ನೆಲ್ಲ ಕರೆದು ಅವರಿಗೆ ಸೆಪ್ರೇಟ್ ಒಂದಷ್ಟು ವೇದಿಕೆಗಳನ್ನ ಶುರು ಮಾಡಿ ಅದಕ್ಕೆಲ್ಲ ಸ್ವಲ್ಪ ಪ್ರಿಪ್ರೇಷನ್ಸ್ ಬೇಕು. ಅದಕ್ಕೋಸ್ಕರನೇ ಸ್ವಲ್ಪ ಬಜೆಟ್ ಜಾಸ್ತಿ.
ಸರ್, ಇದು ಭಾಳ ಕಡಿಮೆ ಕಾಲಾವಕಾಶ ಇದೆ ಸರ್, ಟೈಮ್ ಜಾಸ್ತಿ ಬೇಕಂತ
ಇನ್ನು ಮಾರ್ಚ್ 1ನೇ ತಾರೀಕು ಮಾಡೋದು, ನಾವು ಇನ್ನೂ ಜನವರಿನಲ್ಲಿ ಇದ್ದೀವಿ.
ಅಲ್ಲ ಸರ್. ಗೋವಾ ಫಿಲ್ಮ್ ಫೆಸ್ಟಿವಲ್ ಅವೆಲ್ಲ ವರ್ಷ ವರ್ಷ ಪೂರ್ತಿ.
ಎಲ್ಲ ಪ್ರಿಪ್ರೇಷನ್ ಬೇಕಾದಷ್ಟು ಟೈಮ್ ಇದೆ.
ಸರ್, ಈಗ 16 ಚಲನಚಿತ್ರೋತ್ಸವ ಆಯಿತು. ಆ ಸಂದೇಶ ಹೇಗೆ ವಿಶ್ವಕ್ಕೆ ಹೋಗೋದು ಕನ್ನಡ ಚಿತ್ರರಂಗಕ್ಕೆ? 19ರಿಂದನೂ ಸಬ್ಸಿಡಿ ಇಲ್ಲ, ಚಿತ್ರರಂಗ ಥಿಯೇಟರ್ಗಳದ್ದು ಒಳ್ಳೆ ವ್ಯವಸ್ಥೆ ಇಲ್ಲ. ಸೊ ಗೌರ್ಮೆಂಟ್ ಆಗಿ ಸರ್, ಈ ವರ್ಷದಿಂದ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಯಾವ ರೀತಿ ಸಂದೇಶ ಹೋಗುತ್ತೆ ಯಶಸ್ವಿ?
ಇದು ಏನು ಮೊದಲನೇ ಸಾರಿ ಅಂತಾರಾಷ್ಟ್ರೀಯ ಸಿನಿಮಾ ಅಲ್ಲ ಇದು, 16ನೇದು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ, ಮೊದಲನೇದಲ್ಲ ಇದು. ಇದು 16th.
Sir, ಅವ್ರ ಪ್ರಶ್ನೆ, ಥಿಯೇಟರ್ಗಳು ಮುಚ್ಕೊಂಡು ಹೋಗೋಂಥ ಸಂದರ್ಭದಲ್ಲಿ ಫಿಲಂ ಇಂಡಸ್ಟ್ರಿಗೆ ಯಾವ ರೀತಿ ಮಾಡ್ತಾ ಇದ್ದೀರಾ, ಉತ್ತೇಜನ ಕೊಡ್ತಾ ಇದ್ದೀರಾ ಅಂತ.
ಯಾರು ಈಗೆಲ್ಲ ಕೊಟ್ಟಾಗಿದೆ ಉತ್ತೇಜನ ಎಲ್ಲ ಕನ್ನಡ ಸಿನಿಮಾಗೆ
ಇಲ್ಲ ಸರ್, 6 ವರ್ಷದ್ದು ಪೆಂಡಿಂಗ್ ಇದೆ ಸರ್, ಸಬ್ಸಿಡಿ ಅವಾರ್ಡ್ಸ್ ಯಾವಾಗ ಮಾಡ್ತಾರೆ?
ಕೊಡೋಣ, ಅದನ್ನು ಇದ್ರೆ ಕೊಡೋಣ.
ಅದೆಲ್ಲ ಸ್ಕ್ರೀನಿಂಗ್ ನಡೀತಾ ಇದೆ ಸರ್.
ಹಾಂ,
ಸ್ಕ್ರೀನಿಂಗ್ ಎಲ್ಲ ಸ್ಟಾರ್ಟ್ ಆಗಿದೆ, ಸಿನಿಮಾಗಳು ನೋಡ್ತಾ ಇದ್ದಾರೆ. ಕಮಿಟೀಸ್ ಎಲ್ಲ ರಚನೆ ಆಗಿದೆ.
ಸಬ್ಸಿಡಿ ಸ್ಕ್ರೀನಿಂಗ್ ಸ್ಟಾರ್ಟ್ ಆಗಿದೆ,
ತಾವು ಬಂದಮೇಲೆ ಎಲ್ಲ ಕಮಿಟಿ ರಚನೆ ಮಾಡಿ ಈಗ ಸ್ಕ್ರೀನಿಂಗ್ ಎಲ್ಲ ನಡೀತಾ ಇದೆ.
ನಡೀತಾ ಇದೆ.
ಎಲ್ಲ 4 ವರ್ಷದ್ದು ಸ್ಕ್ರೀನಿಂಗ್ ನಡೀತಾ ಇದೆ.
ಅದು 2019ರಿಂದ ಕೊಟ್ಟೇ ಇರಲಿಲ್ಲ ಸರ್.
ತಾವು ಬಂದಮೇಲೆ ಮಾಡಿ.
ನೀವು ಯಾರು ಕೊಟ್ಟಿರಲಿಲ್ಲ ಅವ್ರು ಕೇಳೋದೇ ಇಲ್ಲ, ಕೊಟ್ಟವ್ರನ್ನೇ ಕೇಳ್ತೀರಿ.
ಅಲ್ಲ ಸರ್, ಕಳೆದ ವರ್ಷನೂ ಕೊಟ್ಟಿಲ್ಲ ಸರ್. ಹಂಗಾರೆ ನೀವು ನಿಮ್ಮ ಅವಧಿಯಲ್ಲಿ ಬರುತ್ತಲ್ಲ ಸರ್.
ನಾವೆಲ್ಲ ಕೊಟ್ಟಿದ್ದೀವಿ, ಮಾಡಿದ್ದೀವಿ. 19ರಿಂದ ಕೊಟ್ಟಿರ್ಲಿಲ್ಲ.
ಸರ್, ಈ ವರ್ಷದ ಸಿನಿಮಾ ಫೆಸ್ಟಿವಲ್ ಥೀಮ್ ಏನು ಸರ್?
ಥೀಮ್ ಹೇಳದ್ನಲ್ರಿ.
ಹೇಳಿದ್ದೆ
ಕೇಳಿಸ್ಕೊಂಡು
ನೀವು ಇಲ್ಲಿ ಕೇಳಿಸ್ಕೊಳ್ಳಿಲ್ವಾ?
ನೀವು ಲೇಟೆಸ್ಟ್ ಸರ್ವ ಜನಾಂಗದ ಶಾಂತಿಯ ತೋಟ ಇದೆ,
ಸರ್ವ ಜನಾಂಗದ ಶಾಂತಿಯ ತೋಟ.
ಎಲ್ಲವೂ ಅದರಲ್ಲೇ ಬಂದ್ಬಿಡ್ತು.
ಇನ್ನೊಂದ್ಸಾರಿ ಹೇಳ.
ಮಾತಾಡ್ತಾ ಇದ್ದೀನಿ.
Sir, mini theatre ನಿರ್ಮಾಣ ಮಾಡೋಕ್ಕೆ ನೀವು ಸಬ್ಸಿಡಿ ಒಂದು ಸ್ಕೀಮ್ ತಂದ್ರಿ, ಬಟ್ ಅದು ಇಂಪ್ಲಿಮೆಂಟ್ ಆಗಿಲ್ಲ ಅಥವಾ ಯಾವ ಫಾಲೋಅಪ್ ಆಗಿಲ್ಲ.
ಜನತಾ ಚಿತ್ರಮಂದಿರ
ಚಿತ್ರಮಂದಿರಗಳ ನಿರ್ಮಾಣ ಒಳ್ಳೆ ಸ್ಕೀಮ್ ಮಾಡಿದ್ರು, ಬಟ್ ಅದು ಇಂಪ್ಲಿಮೆಂಟೇಷನ್ ಆಗಿಲ್ಲ.
ನೋಡ್ತೀವಿ, ಅದು ಪರಿಶೀಲನೆ ಮಾಡೋಣ ಅದನ್ನು. ಹಾ,
ಸರ್, ರೇಟ್ ಬಗ್ಗೆ ಒಂದಷ್ಟು ಪ್ರಪೋಸಲ್ ಎಲ್ಲ ಕೊಟ್ಟಿದ್ರು ಸರ್ ನಿಮ್ಮ
ಸರ್, ಈಗ
ಯಾವುದು
ಚಲನಚಿತ್ರ ವಾಣಿಜ್ಯ ಮಂಡಳಿಯವರು. ಇಲ್ಲಿ ರೇಟ್ ಅಲ್ಲ, ಅದು ಎಲ್ಲಿ ಬಂತು ಸರ್?
ಅವ್ರ ಜೊತೆ ಮಾತಾಡ್ತೀನಿ ನಾನು. ಈಗ ಅದು ಮಾತಾಡ್ಬೇಕು ಅವ್ರು ಇನ್ನೊಂದು ಜೊತೆ.
ಸಪ್ರೇಟ್ ಮೀಟಿಂಗಲ್ಲಿ ಮಾತಾಡಿ.
ಅದಕ್ಕೆ ಸಪ್ರೇಟ್ ಮೀಟಿಂಗ್ ಮಾಡಿ ನಿಮ್ಮನ್ಗೆಲ್ಲ ತಿಳಿಸ್ತೀವಿ. ಅದು ಚಿತ್ರನಗರಿ ಮಾಡ್ತಾ ಇದೀವಲ್ಲ ಮೈಸೂರಿನಲ್ಲಿ, ಜಮೀನೆಲ್ಲ ಕೊಟ್ಟಾಗಿದೆ ಈಗ.
ಪ್ರೋಸೆಸ್ ಎಲ್ಲಿದೆ ಸರ್? ಪ್ರೋಸೆಸ್ ಎಲ್ಲಿ ಬಂದಿದೆ
ಜಮೀನು ಹಸ್ತಾಂತರ ಆಗಿದೆ.
ಅದು PPP ಮಾಡೆಲ್ನಲ್ಲಿ ಮಾಡೋದು, ಇದು ಸರ್ಕಾರ ಮಾಡಲ್ಲ. ಸರ್ಕಾರ PPP ಮಾಡೆಲ್ನಲ್ಲಿ ಮಾಡ್ತದೆ. ಅದರಿಂದ ಅದನ್ನು ನಾವು ಈಗ ಜಮೀನು ಹ್ಯಾಂಡ್ ಓವರ್ ಮಾಡಿದ್ದೀವಿ. We are in the implementation.
ಎಷ್ಟೈತೆ ಸರ್?
110 ಎಕರೆ
ಟೆಂಡರ್ ಕರೀತೀವಿ ಸರ್.
ಟೆಂಡರ್ ಕರಿತೀವಿ.
ಸರ್? ಜನವರಿಗೆ ಒಂದಷ್ಟು ಇದು MLCಗಳು ನೇಮಕ ಆಗುತ್ತೆ. ಈ ಸಲ ಫಿಲಮ್ ಇಂಡಸ್ಟ್ರಿಯಿಂದ ಯಾರಾದ್ರೂ ನೇಮಕ ಆಗ್ತಾರ ಅಂತ?
ಇಲ್ಲಿಗೆ
MLC ವಿಧಾನ ಪರಿಷತ್ ಸದಸ್ಯರೇನಾದ್ರು
ನಾಮಿನೇಷನ್ ಕೇಳ್ತಾರೆ.
ಅದೆಲ್ಲ ಹೈಕಮಾಂಡ್ನವ್ರ ಜೊತೆ ಮಾತಾಡಿದ ಮೇಲೆ ತೀರ್ಮಾನ ಮಾಡೋದು. ಇಲ್ಲೇ ಹೇಳ್ಬಿಡ್ಲ?
ಫಿಲಮ್ ಇಂಡಸ್ಟ್ರಿನಲ್ಲಿ ಇರ್ತಾರ, ಸಿನಿಮಾದವ್ರು ಇರ್ತಾರ ಅಂತ ಕೇಳಿದೆ ಸರ್.
ಇಲ್ಲ, ಇಲ್ಲೇ ಹೇಳಕ್ಕಾಗಲ್ಲಯ್ಯ. ಸಿನಿಮಾದವ್ರು ಇರ್ಬೋದು, ಸಾಹಿತಿಗಳಿರ್ಬೋದು, ಬೇರೆಯವರು ಇರ್ಬೋದು, ಸಾಮಾಜಿಕ ಕಾರ್ಯಕರ್ತರು ಇರ್ಬೋದು, ಹೇಳಕ್ಕಾಗೋದಿಲ್ಲ.
ವಿಲೇಜ್ ಸೇರಿಸ್ಕೊಂಬಿಡಿ ಸರ್.